ಹೇಳ್ಯಾರ ಈಗ ಒಳಗೆ ಎಂ ಪಿ, ಮಾಜಿ ಎಂ ಪಿ ಅವ್ರು ಹೇಳಿದ್ದಾರೆ.
ಎಸ್ I ಟಿದವ್ರು
ಇದು ಸತ್ಯಕ್ಕೆ ದೂರ ಸತ್ಯಕ್ಕೆ ದೂರದ ಮಾತು ಅದು.
ಇದು ಸತ್ಯಕ್ಕೆ ದೂರ, ಸುಳ್ಳು, ಏನಿಲ್ಲ ಒಂದು ಆಪಾದನೆ ಕೊಡ್ಬೇಕಂಬುದು ಉದ್ದೇಶ. ಡೆವಲಪ್ಮೆಂಟ್ ಇಲ್ಲ, ಇವತ್ತು ಸರ್ಕಾರದಾಗ ದುಡ್ಡಿಲ್ಲ, ಏನೂ ಡೆವಲಪ್ಮೆಂಟ್ ಇಲ್ಲ ತಂದ ಕೇಸನ್ ಮೈಂಡ್ ಡೈವರ್ಟ್ ಮಾಡೋ ಸಲಕ್ಕೆ ಇದು
ರಾಜಕೀಯವಾಗಿ ಮುಗಿಸುವಂತ ಚರ್ಚೆ ನಡೀತಿದೆ
ಇದು ಇದು ಇದೆ ನಡೀತಾ ಇದೆ. ಅವರಿಗೆ ಏನಿದ್ರು ಎಟ್ಟು ಮುಗಿಸ್ಬೇಕಾದ್ರೂ, ಯಾಕಂದ್ರೆ ಈಗ ಭಾಳಷ್ಟು ಜನ ಅವರು ಕಾರ್ಯವೈಖರಿ ನೋಡಿ ಭಾಳಷ್ಟು ಜನ ಇವತ್ತು ಸೇರ್ಪಡೆ ನಾನು ಬಿ ಜೆ ಪಿಗೆ ಆಗ್ತಾ ಇದ್ದಾರೆ. ಈವನ್ ಮೈನಾರಿಟಿ ಆಗ್ತಿದ್ದಾರೆ, ಇವ ಈವನ್ ಎಸ್ ಸಿ ಅವ್ರು ಆಗ್ತಾಯಿದ್ದಾರೆ, ಎಲ್ಲ ಜನರು ಇವತ್ತು ಆಗ್ತಾ ಇದ್ದಾರೆ. ಅದಕ್ಕೆ ಇದು ನೋಡಲಾರ್ದೆ ಇವತ್ತು ಅವರು ಇದು ಮಾಡ್ತಾಯಿದ್ದಾರೆ.
ಏನು ಎಸ್ ಐ ಟಿದವ್ರು ಏನು ಫಲಿತಾಂಶ ಕೊಟ್ರೆ, ಏನು ಫಲಿತಾಂಶ?
ಪ್ರಶ್ನೆ ಕೇಳಿದ್ರು.
ಏನಿಲ್ಲ, ನೀವು ಬಂದರು ಮನ್ಯಾಗ ನೋಡಿದ್ರು, ಎನ್ಕ್ವೈರಿ ಮಾಡಿದ್ರು, ಹೋದರು. ನಮ್ಗೇನು ಕೇಳಿಲ್ಲ, ಏನು ಹೇಳಿಲ್ಲ, ಸಹಿತ ಒಂದಿಲ್ಲ,
ಯಾವ್ದಾರ ಕ್ಲೂ ಏನೂ ಸಿಕ್ಕಿಲ್ಲ ಅದು.
ಏನು ಸಿಕ್ಕಿಲ್ಲ ಅವ್ರ ಬಲ್ಲಿ. ಒಂದು ವೋಟರ್ ಲಿಸ್ಟ್ ಸಿಕ್ಕದತ್ತ, ಅದು ವೋಟರ್ ಲಿಸ್ಟಲ್ಲೇ ಇರ್ನೇ ಇರ್ತದೆ, ಅದ್ರಾಗ ಡಿಲೀಟ ಗಿಲೀಟ ಏನೂ ಮಾಡಿಲ್ಲ.
ಸರ್. ಸೋಲಿನ ಭೀತಿಯಿಂದ ಈ ಥರ ಎಲ್ಲ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ. ಮುಂದೆ ಮುಂದಿನ ಸಲ ಏನು ಎಲೆಕ್ಷನ್ ಇದೆ, ಸೋಲ್ತಿನಂತ ಭೀತಿ
ಆರೋಪ ಮಾಡಿ
ನಿಮ್ಮ ಮುಂದಿನ ನಡೆ ಏನು ಸರ್?
ಅಂತ ಈ ಥರ ಮಾಡ್ತಾ ಇದ್ದಾರೆ.
ಮುಂದಿನ ಸಲ ಅದೇ ಉದ್ದೇಶ. ಯಾಕಂದ್ರೆ ಭಾಳಷ್ಟು ಜನ ಇವತ್ತು ಸೇರ್ಪಡೆ ಆಗ್ತಾಯಿದ್ದಾರೆ. ಇವತ್ತು ಬಿ ಆರ್ ಪಾಟೀಲ್ ಬರೇ ದಿಲ್ಲಿ, ಇವತ್ತು ಬೆಂಗಳೂರು. ಯಾಕಂತಂದ್ರೆ ಮೊನ್ನೆ ಹೈದರಾಬಾದ್ Karnataka ವಿಮೋಚನೆ ದಿನಾಚರಣೆ ಏನಿತ್ತಲ್ಲ, ಅವತ್ತು ಮುಖ್ಯಮಂತ್ರಿ ಆದವರು ಗುಲ್ಬರ್ಗ ಬಂದು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತಾರೆ. ಆದ್ರೆ ಆಳಂದಕ್ಕೆ ಅವತ್ತು ಬರಲಿಲ್ಲ ಅವರು, ದಿಲ್ಲಿಗೆ ಹೋಗಿದ್ರು ಅವರು. ಇವತ್ತು ತಮ್ಮ ಸ್ವಾರ್ಥ ನೋಡ್ತಾರೆ ವಿನ ಇವತ್ತು ಯಾವುದನ್ನು ನೋಡಲ್ಲ, ಇವತ್ತು ಅದಕ್ಕೆ ಗೌರವ ಕೊಡಲ್ಲ ಅವರು.
ಈ ಸಿ ಐ ಟಿ ತನಿಖೆ ನಿಮ್ಗೆ ಏನು ಮುಂದಿನ ಏನು ಕ ಇದು ಕೌಂಟ್ರ್ ಏನು ಮಾಡ್ಬೇಕಂತ ವಿಚಾರ ಮಾಡ್ತೀರಿ?
ಏನು ಮಾಡ್ಯಾರ ನನಗೆ ಗೊತ್ತಾಗಿಲ್ಲ. ಅವರು ಬಿ ಆರ್ ಪಾಟೀಲ್ ಹೇಳ್ತಾ ಇದ್ದಾರತ್ತ, ಸಾಕ್ಷಿಗಳು ನಾಶ ಮಾಡ್ಯಾರ ತಂದು ಹೇಳಿ ಕೇಸಂದು ಅರೆಸ್ಟ್ ಮಾಡ್ರಿ ಅವರಿಗೆ ಅಂತ ಹೇಳಗತ್ತಾರತ್ತ.
ಎಸ್ ಐ ಟಿದವ್ರು ಏನಾರೇ ಪ್ರಶ್ನೆ ಮಾಡ್ತಾರ ನೀವು?
ಏನು ಕೇಳಿಲ್ರಿ, ಸಹಿತ ಒಂದಿಲ್ಲ.
ತಮ್ಮ ಹೈಕಮಾಂಡಿಗೆ ಈ ವಿಚಾರ ತಿಳಿಸಿದ್ರ?
ಇರ್ ತಿಳಿಸಿದವ್ರಿ ವಿಜೇಂದ್ರ ಅವರು ಇವತ್ತು ಫೋನ್ ಮಾಡಿದ್ರು, ಹೇಳಿದೇವೆ ಅವರಿಗೆ.
ಏನು ಏನು ಭರವಸೆ ಕೊಟ್ರೆ? ಏನಾರೇ ಮಾತಾಡ್ಯಾರ ಅವ್ರು ನಿಮ್ಗೆ?
ಇಲ್ಲ, ಕೇಳಿದ್ರು ಅಷ್ಟೇ, ನಮ್ಮ ಮತ್ತೇನು ಹೇಳಿಲ್ಲ.
ವಿಜೇಂದ್ರ ಅವರು
ಬೇರೆ ಯಾವ್ದಾರ ಸಂಸ್ಥೆಗೆ ಇದಕ್ಕೆ ಮನವಿ ಕೊಡ್ತೀರಾ ಇದ್ರ ಬಗ್ಗೆ? ನಿಮ್ಮ ನಿಲುವು ಏನಿರ್ತದೆ ಇದ್ರ ನಂತರ? ನಿಮ್ಮ ನಿಲುವು ಏನು? ಈಗ ಇದು ಎಸ್ I T ಆಯಿತು, ನಿಮ್ಮ ನಿಲುವು ಏನು?
ನಿಮ್ಮ ನಡೆ ಏನು ಸರ್ ಮುಂದಿನ?
ನಮ್ಮನೇನು ಅದು ಚ ಮತ ಚೋರಿಯರೇ ನಾವು ಮಾಡಿಲ್ಲ. ಇವತ್ತು ನಾವು ಅಲ್ಲಿ ಆಳಂದದಾಗ ಪ್ರಾಪರ್ದಾಗಿದ್ದು ಇವತ್ತು ನಾವು ಎಲ್ಲ ಹೆಚ್ಚು ಕೆಲಸ ಮಾಡತ್ತಿದ್ದೆವು. ಅವರು ಆಳಂದದಾಗ ಸಿಗಲ್ಲ. ಅವರು ಅಣ್ಣನ ಮಗ ಇವತ್ತು ಆರ್ ಕೆ ಪಾಟೀಲ್ ಇವತ್ತೆಲ್ಲ, ಯಾಕಂತಂದ್ರೆ ಇವತ್ತು ಪಾದಯಾತ್ರೆ ಮಾಡೋದನ್ನು ಕೂಡ ಮಹಾತ್ಮ ಗಾಂಧಿ ಹೆಸ್ರ ಮೇಲೆ ಇವತ್ತು ಪಾದಯಾತ್ರೆ ಮಾಡ್ತಾರೆ. ಅದಕ್ಕೆ ಯು ಒ ಏನು ಮಾಡ್ತಾರೆ, ಗೌರ್ಮೆಂಟ್ ಆರ್ಡ್ರು ಹಾಕ್ತಾರೆ. ಇವರು R K Patil B R ಶಾಸಕ ಅಲ್ಲ, ಶಾಸಕನ ಹೆಸರಲ್ಲೇ ಇಲ್ಲ, ಆರ್ ಕೆ ಪಾಟೀಲ್ ಹೆಸರಲ್ಲೇ ಇವತ್ತು ಗೌರ್ಮೆಂಟ್ ಆರ್ಡ್ರ್ ಹಾಕಿ ಅವ್ರಿಗೆ ಮದತ್ ಮಾಡಬೇಕು ಅಂತ ಕಿಸನ್ ಪ್ರತಿ ಪಂಚಾಯತಿಗೆ ಬರ್ದದ್ರ ಲೆಟ್ರ್. ಅದನ್ನು ಇವತ್ತು ಜೆರಾಕ್ಸ್ ಅದು ಮಾಡಿ ಭಾಳ ಎಲ್ಲರಿಗೂ ಕೊಡ್ತೇವೆ ಇವತ್ತು ಅವ್ರು ಆರ್ಡ್ರ್ ಮಾಡಿದ್ದು. ಈ ಥರ ಆಡಳಿತ ಮಾಡ್ತಾ ಇದ್ದಾರೆ.